ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಮನೆ ಪಕ್ಕದಲ್ಲಿ ಹಾಕಿರೋ ಸಣ್ಣ ಸಣ್ಣ ಗಿಡಗಳು, ಒಂದು ಸ್ಮಾಲ್ garden ಅಂತಲೇ ಹೇಳ್ಬೋದು. ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಫಸ್ಟಿಗೆ welcome back to my Yuva Daksh YouTube channel. ನಮ್ಮ ಮನೆ ಪಕ್ಕದಲ್ಲಿ ಸಣ್ಣದಾಗಿ ಒಂದು ಚಿಕ್ಕ garden ಮಾಡ್ಕೊಂಡಿದ್ದೀವಿ. ಅಂದರೆ ಸಣ್ಣ ಸಣ್ಣದಾಗಿರೋ ಗಿಡಗಳು, ನಮ್ಮ ಮನೆಗೆ ಯಾವ್ಯಾವ ಗಿಡಗಳು ಬೇಕೋ ಆ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ನೀವು ನೋಡ್ಬೋದು, ಇಲ್ಲಿ ದಾಸವಾಳ ಗಿಡ, ಎರಡು ಥರದ ದಾಸವಾಳ ಗಿಡ ಇದೆ. ಪಪ್ಪಾಯ ಗಿಡ, ಅದಿನ್ನೂ ಹಣ್ಣು ಬಿಟ್ಟಿಲ್ಲ. ಹಿಂಗೆ ಚಿಕ್ಕದಾಗಿ ಕರಿಬೇವು ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಗಿಡ, ಕರಿಬೇವಿನ ಸೊಪ್ಪು ಗಿಡ, ಆಮೇಲೆ ಬಾಳೆ ಗಿಡ ಇದೆ, ಎರಡು ಬಾಳೆ ಗಿಡ. ಎರಡು ಥರದ ದಾಸವಾಳ ಗಿಡ. ಒಂದು ದಾಸವಾಳ ಗಿಡ ಬಂದ್ಬಿಟ್ಟು ತುಂಬ ಪೆಟಲ್ಸ್ ಇರೋ ಅಂಥ ದಾಸವಾಳ. ಮತ್ತು ಒಂದು ದಾಸವಾಳ ಬಂದ್ಬಿಟ್ಟು ಒಂದೇ ಒಂದೇ ಸುತ್ತಿರೋ ದಾಸವಾಳ. ತುಳಸಿ ಗಿಡ ಮತ್ತು ಪಂಚಪತ್ರೆ ಅಂತ ಹೇಳ್ತಾರೆ, ತುಳಸಿ ಪತ್ರೆ ಮತ್ತು ಪಂಚಪತ್ರೆ, ಅದೆರಡು ಗಿಡ ಹಾಕಿದ್ದೀವಿ. ಬಾಳೆ ಗಿಡ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಗೆ ಪೂಜೆಗೆ ಬೇಕಾಗಿರೋ ಹೂವು ಮತ್ತು ಎಲೆ, ಬಾಳೆ ವೀಳ್ಯದೆಲೆ, ಬಾಳೆ ಗಿಡ, ಬಾಳೆ ಎಲೆ ಎಲ್ಲನೂ ನಮ್ಮ ಮನೆಗೆ ಯೂಸ್ ಆಗತ್ತದೆ ಹಾಕ್ಕೊಂಡಿದ್ದೀವಿ. ಪೂಜೆಗೆಲ್ಲ ಬೇಕಾಗಿರೋವಂಥ ಗಿಡಗಳೇ ಹಾಕ್ಕೊಂಡಿದ್ದೀವಿ. ವೀಳ್ಯದೆಲೆ ಅಂತೂ ವೀಳ್ಯದೆಲೆ ಬಳ್ಳಿ ಅಂತೂ ತುಂಬ ಚೆನ್ನಾಗಿ ಹಬ್ಕೊಂಡಿದೆ. ಅದನ್ನು ಇಲ್ಲಿ ನಾವು ಬಳ್ಳಿನ ನುಗ್ಗೆ ಮರಕ್ಕೆ ಬಳ್ಳಿನ ಹಬ್ಸಿದ್ದೀವಿ. ತುಂಬ ಚೆನ್ನಾಗಿ ಬೆಳೆದಿದೆ. ಮತ್ತು ವೀಳ್ಯದೆಲೆ ಕೇಳ್ಕೊಂಬಂದವ್ರಿಗೆಲ್ಲ ನಾವು ಅದನ್ನು ಕೊಡ್ತಾ ಇರ್ತೀವಿ. ಮತ್ತು ಲಾಸ್ಟಲ್ಲಿ ಇಲ್ಲಿ ಸಣ್ಣದಾಗಿ ಸಣ್ಣದಾಗಿ ಬಿಡೋ ಅಂಥ ಒಂದು ಗುಲಾಬಿ ಗಿಡ ಹಾಕ್ಕೊಂಡಿದ್ದೀವಿ. ತುಂಬಾ ಹೂವು ಬಿಡುತ್ತೆ, ಪೂಜೆಗೆ ಬೇಕಾಗಿರೋ ಪೂಜೆಗೆ ಸಾಕಾಗೋಷ್ಟು ಹೂವು ಬಿಡುತ್ತೆ. ನೀವು ನೋಡ್ಬೋದು ಇಲ್ಲಿ. ಮತ್ತು ಬಿಳಿ ಕಾಕಡ ಹೂವು ಅಂತಾರೆ ಅದಕ್ಕೆ, ಅದೇನು ಅಷ್ಟೊಂದು ದೊಡ್ಡದಾಗಿ ಬೆಳೆದಿಲ್ಲ, ಚಿಕ್ಕ ಚಿಕ್ಕದಾಗಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಬಿಟ್ಟಿದೆ. ಗುಲಾಬಿ ಅಂತೂ ಫುಲ್ ಗುಚ್ಚು ಗುಚ್ಚು ಬಿಡುತ್ತೆ. ನೋಡ್ಬೋದು ಇಲ್ಲಿ ವೀಳ್ಯದೆಲೆ ಅಂತೂ ನಮ್ಮ ಹಿಂದ್ಗಡೆ ಕಾಂಪೌಂಡ್ ಫುಲ್ ಹಬ್ಕೊಂಡ್ಬಿಟ್ಟಿದೆ.
ನಾನು ಪೂಜೆಗೆ ಸಂಜೆ ಪೂಜೆಗೆ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇವತ್ತು ದಾಸವಾಳ ಹೂವು ಜಾಸ್ತಿ ಬಿಟ್ಟಿಲ್ಲ, ಅಲ್ಲೇ ಕಿತ್ಕೊಂಡು ದೇವ್ರಿಗೆ ಪೂಜೆಗೆ ಮುಡಿಸಿದ್ವಿ. ಸೊ ಹಾಗಾಗಿ ಗುಲಾಬಿ ಹೂವನ್ನೇ ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮನೆ ಪಕ್ಕ ಜಾಸ್ತಿ ಸ್ಪೇಸ್ ಇಲ್ಲ, ಸೊ ಚಿಕ್ಕದಾಗಿ ನಾವು ಗಿಡಗಳನ್ನ ಹಾಕ್ಕೊಂಡಿದ್ದೀವಿ, ಮನೆಗೆ ಯೂಸ್ ಆಗೋಂಥ ಗಿಡಗಳೇ. ನಮಗೆ ಪೂಜೆಗೆ ಹೂವು ಬೇಕಾಗಿತ್ತು, ಸೊ ಇವತ್ತು ಗುಲಾಬಿ ಹೂವನ್ನೇ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಇದೆಲ್ಲ ಗಿಡಗಳು ನಮ್ಮ ಅಜ್ಜಿ ಹಾಕಿರೋದು. ಅವರೇ ಯಾವಾಗಲೂ ಪೂಜೆಗೆಲ್ಲ ಹೂವು ಹೂವು ಕಿತ್ಕೊಂಬರೋದು ಮತ್ತು ವೀಳ್ಯದೆಲೆ ಕಟ್ ಮಾಡಿ ಇಟ್ಕೊಳ್ಳೋದು.
ಅವ್ರು ಫ್ರೀ ಆದಾಗೆಲ್ಲ ಈ ಥರ ಗಿಡಗಳನ್ನ ಬೆಳೆಸ್ತಿರ್ತಾರೆ. ಸೊ ಅವ್ರಿಗೆ ಗಿಡಗಳನ್ನ ಬೆಳೆಸೋದಂದರೆ ತುಂಬ ಇಷ್ಟ. ವಿಳೆದೆಲೆ ಮನೇಲಿ ಬೆಳೆಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದು ಲಕ್ಷ್ಮೀ ಸಮಾನ. ಅದು ನಾವು ಸುಮ್ಮನೆ ಹಾಕ್ಬಿಟ್ಟಿದ್ದು, ಅದು ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ಈಗ. ದಾಸವಾಳದ ಗಿಡಗಳು ಹೂವು ತುಂಬ ಬಿಡ್ತವೆ, ಬಟ್ ಇವತ್ತಾಲೆ ಕಿತ್ಕೊಂಡ್ಬಿಟ್ಟಿದ್ದೀವಿ. ದಾಸವಾಳದ ಹೂವು ಮತ್ತು ಗುಲಾಬಿ ಹೂವು ನಮ್ಮ ಮನೆಗೆ ದಿನಾ ಪೂಜೆಗೆ ಸಾಕಾಗೋಷ್ಟು ಆಗ್ತಾ ಇರುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಬ್ಲೂ ಕಲರ್ ಶಂಕು ಹೂವು ಅಂತ ಹೇಳ್ತಾರೆ, ಅದು ಕೂಡ ಸೊ ಸ್ವಲ್ಪ ಬಿಟ್ಟಿದೆ. ಕರ್ಬೇವಿನ ಸೊಪ್ಪಂತೂ ಇನ್ನೂ ಚಿಕ್ಕದು. ಸೊ ಈಗ ಮನೆ ಒಳಗೆ ನಾವು ಕಾಂಪೌಂಡ್ ಒಳಗೆ ಹೀಗೆ ಸಣ್ಣ ಸಣ್ಣ ಶೋ ಗಿಡಗಳು ಹಾಕ್ಕೊಂಡಿದ್ದೀವಿ. ಇದು ಮನಿ ಪ್ಲ್ಯಾಂಟ್ ಗಿಡ, ಇದೆಲ್ಲ ಶೋ ಗಿಡಗಳು ಕಾಂಪೌಂಡ್ ಒಳಗಿದ್ದಾವೆ.
ಇದು ವಾಸ್ತು ಗಿಡ ಅಂತೆ. ನೀವು ನೋಡ್ಬೋದು ಇಲ್ಲಿ ನಮ್ಮ ತೋಟದಲ್ಲಿ ಎಷ್ಟು ವೀಳ್ಯದೆಲೆ ಬಿಟ್ಟಿದೆ ಅಂತ. ವೀಳ್ಯದೆಲೆ ಮತ್ತು ಹೂವುಗಳು ಪೂಜೆಗಾಗೋಷ್ಟಿರುತ್ತೆ. ನೀವು ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ಥರ ವಿಡಿಯೋಗಳನ್ನ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching, bye bye.